ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ನಿಮಗೆ ದೇವರ ಒಂದು ಅದ್ಭುತ ಕತೆ ಹಂಚಿಕೊಳ್ಳುತ್ತೀನಿ, ಬನ್ನಿ ಮನಸಾರ ಕೇಳಿ. ಮೊದಲು ತಾಯಿಯ ಪಾದಕ್ಕೆ ನನ್ನ ನಮಸ್ಕಾರಗಳು. ನವರಾತ್ರಿಯ ಮೂರನೆಯ ದಿನದ ಮಹತ್ವ. ತಾಯಿ ಚಾಮುಂಡೇಶ್ವರಿಯ ಮೂರನೇ ಅವತಾರನೇ Chandraghanta ದೇವಿ. ಮೂರನೆಯ ದಿನ Chandraghanta ದೇವಿಯನ್ನು ಆರಾಧಿಸುತ್ತೇವೆ. ಅವಳ ಶಿರೋಭಾಗದಲ್ಲಿ ಚಂದ್ರಾಕಾರದ ಗಂಟೆ ಇದ್ದುದರಿಂದ ಅವಳಿಗೆ Chandraghanta ಎನ್ನಲಾಗಿದೆ. ಸಿಂಹದ ಮೇಲೆ ಕುಳಿತಿರುವ ಅವಳು ತಾಯಿಯ ಧೈರ್ಯ, ಶೌರ್ಯ ಮತ್ತು ಶಾಂತಿಯ ಪ್ರತೀಕ. ಅವಳ ಪೂಜೆ ಮಾಡುವುದರಿಂದ ಭಕ್ತರಿಗೆ ಶೌರ್ಯ, ಧೈರ್ಯ ಮತ್ತು ಸಂಪತ್ತು, ಆಂತರಿಕ ಶಾಂತಿ ಸಿಗುತ್ತದೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.